ಹಲೋ ಸ್ನೇಹಿತರೆ, welcome back to GS kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಡಿಸೈನ್ನ ನಾನು ಸ್ಯಾರಿಗೇ ಹಾಕಿ ತೋರಿಸ್ತಾ ಇದ್ದೀನಿ. ಸೊ ಇದಕ್ಕೋಸ್ಕರ ಅಂತ ನಾನು 8 ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ ಸ್ನೇಹಿತರೆ. ಇದು ಸಿಂಗಲ್ ಸ್ಟೆಪ್ ಆಗಿರೋದ್ರಿಂದ ನಮಗೆ ಸ್ವಲ್ಪ ಎಳೆಗಳು ಜಾಸ್ತಿನೇ ಬೇಕಾಗುತ್ತೆ. ಹಾಗಾಗಿ ನಾನಿಲ್ಲಿ 8 ಎಳೆ ಥ್ರೆಡ್ನ ತೊಗೊಂಡು ನೋಡಿ ಈ ರೀತಿ ಗಂಟನ್ನು ಹಾಕಿ ಇಟ್ಕೊಂಡಿದ್ದೀನಿ. ನೀವು ಸೀರೆಗೆ ಹಾಕ್ಕೋಬೇಕಾದ್ರೆ ಆದಷ್ಟು ಒಂದು 2 ಸತಿ ಅಥವಾ 3 ಸರಿ ನೋಡಿ ಈ ರೀತಿ ಗಂಟು ಹಾಕಿ ಅದಾದಮೇಲೆ ನೀವು ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಯಾಕಂದರೆ ನಮಗೆ ಸ್ಯಾರಿ ಅದು ಡಿಸೈನ್ ಬಿಚ್ಚೋಗುತ್ತೆ ಅನ್ನೋ ಒಂದು ಭಯ ಇರೋದಿಲ್ಲ. ಮತ್ತು ನೀವು ಯಾವುದೇ ಒಂದು ಕ್ರೋಶ ಡಿಸೈನ್ನ ಹಾಕಬೇಕಾದ್ರೂ ಸೀರೆನ ಸೀದಾ ಸೈಡ್ ಇಟ್ಕೊಂಡು ನಮ್ಮ ಬಲ್ಭಾಗದಿಂದ ನಾವು ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ನೋಡಿ, ಈಗ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋತಾ ಇದ್ದೀನಿ. ಸಿಂಗಲ್ ಕ್ರೋಶ ಮಾಡಿ ಆದಮೇಲೆ 1 2 3 ಇನ್ನೂ ಒಂದು ಚೈನ್ ಹಾಕೋತೀನಿ ಸ್ನೇಹಿತರೆ. ಇಲ್ಲಿ ಚೈನ್ ಹಾಕ್ಕೊಂಡು ನೀಡಲ್ ಮೇಲೆ 2 ಸರಿ ಥ್ರೆಡ್ನ ತಗೋತೀನಿ. ನೋಡಿ, ಈ ರೀತಿ 2 ಸರಿ ಥ್ರೆಡ್ ತೊಗೊಂಡು ಅದರ ಪಕ್ಕದಲ್ಲೇ ನೀಡಲ್ ಹಾಕಿ ಥ್ರೆಡ್ನ ತಂದು 2 ಲೂಪಲ್ಲಿ ಒಂದು ಸಾರಿ, 2 ಲೂಪಲ್ಲಿ ಒಂದು ಸಾರಿ, ಹಾಗೆಯೇ ಇನ್ನೂ 2 ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ಆಚೆ ತಂದು ಒಂದು ತ್ರಿಬಲ್ ಕ್ರೋಶ ಕಂಬನ ಮಾಡ್ಕೊಂಡಿದ್ದೀನಿ. ಹಾಗೆ ಮತ್ತೆ ಅದೇ ರೀತಿ ನಾವು ಥ್ರೆಡ್ನ ಮೇಲೆ ತಂದು ಇನ್ನೂ ಒಂದು ಕಂಬನ ಮಾಡ್ಕೋಬೇಕಾಗತ್ತೆ. ನೀವಿಲ್ಲಿ ಬೇಕು ಅಂತಂದರೆ ಡಬಲ್ ಕ್ರೋಶ ಕಂಬ ಕೂಡ ಮಾಡ್ಕೋಬೋದು ಸ್ನೇಹಿತರೆ. ಡಬಲ್ ಕ್ರೋಶ ಕಂಬ ಮಾಡಿಕೊಂಡ್ರೆ ಕಂಬಗಳು ಲೆಂತ್ ಸ್ವಲ್ಪ ಕಡಿಮೆ ಬರುತ್ತೆ. ಹಾಗಾಗಿ ನಾನಿಲ್ಲಿ ತ್ರಿಬಲ್ ಕ್ರೋಶ ಕಂಬನ ಮಾಡ್ಕೋತಾ ಇದ್ದೀನಿ. ನಿಮಗೇನಾದರೂ ಲೆಂತ್ ಕಡಿಮೆ ಇದ್ರೂ ಪರವಾಗಿಲ್ಲ ಅಂತ ಅಂದರೆ ನೀವು ಡಬಲ್ ಕ್ರೋಶ ಕಂಬ ಕೂಡ ಮಾಡ್ಕೋಬೋದು ಇಲ್ಲಿ. ಹಾಗೆಯೇ ಕಂಬಗಳನ್ನ ಆದಷ್ಟು ಜಾಸ್ತಿ ಗ್ಯಾಪ್ ಬಿಡದೇ ಇರೋ ಹಾಗೆ ಒಂದ್ರ ಪಕ್ಕ ಒಂದು ನಾವು ಮಾಡ್ಕೊಂಡು ಹೋಗಬೇಕಾಗತ್ತೆ. ಆವಾಗ ನಮಗೆ ಡಿಸೈನ್ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನೋಡಿ, ಇದೇ ಥರ ಸ್ನೇಹಿತರೆ ಇಲ್ಲಿ ನಾವು 10 ಡಬಲ್ ಕ್ರೋಶ ಸಾರಿ 10 ತ್ರಿಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋಬೇಕಾಗತ್ತೆ. ನೀವು 8 ಕೂಡ ಮಾಡ್ಕೋಬೋದು ಅಥವಾ 6 ಕೂಡ ಮಾಡ್ಕೋಬೋದು. ನಿಮಗೇನಾದರೂ ಕುಚ್ಚು ಹತ್ತತ್ರ ಬೇಕು ಅಂತಂದರೆ 6 ಡಬಲ್ ಕ್ರೋಶ ಕಂಬನ ಮಾಡ್ಕೊಳ್ಳಿ ಅಥವಾ 8 ಮಾಡ್ಕೊಳ್ಳಿ. ಇಲ್ಲಿ ನಾನು 10 ಡಬಲ್ ಕ್ರೋಶ ಕಂಬಕ್ಕೆ ಒಂದು ಕುಚ್ಚು ಆ ರೀತಿ ಬರೋ ಥರ ಡಿಸೈನ್ನ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಸ್ನೇಹಿತರೆ, ನಾನು ಆಲ್ರೆಡಿ ಆಗಲೇ ನಿಮಗೆ ಎಲ್ಲ ವೀಡಿಯೋಸಲ್ಲೂ ಹೇಳ್ತಾನೆ ಇರ್ತೀನಿ, ನಾನು ಬೀಡ್ಸ್ಗಳನ್ನ ಕೂಡ ಈಗ ಸೇಲ್ ಮಾಡ್ತಾಯಿದ್ದೀನಿ. ಸೊ ನಿಮ್ಗೆ ಯಾರಿಗಾದರೂ ಬೇಕು ಅಂತಂದರೆ ನನ್ನ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಈಗ ಸದ್ಯಕ್ಕೆ ನನ್ನ ಹತ್ರ 21 ಥರದ ಬೀಡ್ಸ್ಗಳಿದೆ. ಪ್ರತಿಯೊಂದು ಒಂದೊಂದು ವೆರೈಟೀಸ್ ಬೀಡ್ಸ್ ಇದೆ ಸ್ನೇಹಿತರೆ. ನಾನು ಯಾವಾಗಲೂ ಸೀರೆಗಳಿಗೆ ಕುಚ್ಚಾಕ್ತಾ ಇರ್ತೀನಲ್ವ, ಸೊ ಹಾಗಾಗಿ ನಾನು ಇತ್ತೀಚೆಗೆ ನಾವು ಜಾಸ್ತಿ ಯೂಸ್ ಮಾಡೋವಂಥ ಬೀಡ್ಸ್ಗಳನ್ನೇ ನಾನು ನನ್ನ ಹತ್ರ ಇಟ್ಕೊಂಡಿರೋದು ಕ್ರೋಶ ವರ್ಕ್ಗೆ. ಹಾಗೆ ಬೇಬಿ ಕುಚ್ಚಿಗೆ ಎರಡೂ ಥರ ಯೂಸ್ ಆಗುವಂಥ ಒಳ್ಳೆ ಬೀಡ್ಸ್ಗಳಿದೆ ಸ್ನೇಹಿತರೆ. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಬೈ ಮಾಡ್ಕೋಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಈಗ ನಾನಿಲ್ಲಿ ನೋಡಿ ಈ ರೀತಿಯಾದಂಥ ರಿಂಗ್ ಬೀಡು ಹಾಗೆಯೇ ಅದ್ರ ಮಧ್ಯೆ ಒಂದು ಗೋಲ್ಡ್ ಬೀಡನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಫಸ್ಟು ನೋಡಿ ಈ ರೀತಿ ಥ್ರೆಡ್ನ ಮೇಲೆ ತೆಗೆದುಬಿಟ್ಟು ಬೀಡನ್ನ ಈ ರೀತಿ ಹಾಕ್ಕೊಂಡು ಫಸ್ಟು ನಾವು ಇಲ್ಲಿ ಥ್ರೆಡ್ಡಲ್ಲಿ ಬೀಡ್ ಲಾಕ್ ಮಾಡ್ಕೋಬೇಕು. ಅದಾದಮೇಲೆ ಹಾಗೆಯೇ ಸೀರೆಗೆ ಲಾಕ್ ಮಾಡೋ ಹಾಗಿಲ್ಲ, ನೀಡಲ್ ಮೇಲೆ 2 ಟೈಮ್ಸ್ ಥ್ರೆಡ್ನ ತೊಗೊಂಡು ಕರೆಕ್ಟಾಗಿ ನೋಡ್ಕೋಬೇಕು. ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ತುಂಬ ಎಳೆದು ಎಲ್ಲ ಇಟ್ಕೋಬಾರ್ದು. ಈ ರೀತಿ ನೀಡಲ್ ಹಾಕಿ ಥ್ರೆಡ್ನ ತಂದು 2 ಲೂಪಲ್ಲಿ ಒಂದು ಸಾರಿ, 2 ಲೂಪಲ್ಲಿ ಒಂದು ಸಾರಿ, ಮತ್ತು ಇನ್ನೂ 2 ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ಆಚೆ ತಂದು ನೋಡಿ ಇಲ್ಲಿ ತ್ರಿಬಲ್ ಕ್ರೋಶ ಕಂಬ ಹಾಗೆಯೇ ಬೀಡ್ ಲಾಕ್ ಎರಡೂ ನಾವು ಒಟ್ಟಿಗೆ ಮಾಡ್ಕೋಬೇಕಾಗತ್ತೆ. ಈಗ ಮತ್ತೆ ನೀಡಲ್ ಮೇಲೆ ಥ್ರೆಡ್ ತೊಗೋಬೇಕು. ಮತ್ತು ಈ ರೀತಿ ಥ್ರೆಡ್ನ ಮೇಲೆ ತಂದು ಇನ್ನೊಂದು ತ್ರಿಬಲ್ ಕ್ರೋಶ ಕಂಬನ ಮಾಡ್ಕೋಬೇಕಾಗತ್ತೆ. ಈಗ ಮತ್ತೊಂದು ತ್ರಿಬಲ್ ಕ್ರೋಶ ಕಂಬ. ಇದೇ ರೀತಿ ಇಲ್ಲೂ ಕೂಡ ನಾವು 10 ಕಂಬಗಳನ್ನ ಫಿಲ್ ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ, ನಾನು ಆಗಲೇ ಬೀಡ್ಸ್ ವಿಷಯ ಹೇಳ್ತಿದ್ದೆ ಅಲ್ವಾ. ಸೊ ಅಂಗಡೀಲಿ ಕೊಡೋ ಪ್ರೈಸ್ಗೂ ನಾನು ಕೊಡೋ ಪ್ರೈಸ್ಗೂ ಕೆಲವೊಂದು ಕಡಿಮೆ ಇದೆ, ಕೆಲವೊಂದು ಅಷ್ಟೇ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಏನಂದರೆ ಇಲ್ಲಿ ನಿಮಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ, ಹಾಗೆಯೇ ಅಂಗಡಿಗಳ ಮುಂದೆ ಹೋಗಿ ಗಂಟೆಗಟ್ಟಲೆ ಕಾದು ತರೋವಂಥ ಒಂದು ಅವಶ್ಯಕತೆ ಇರೋದಿಲ್ಲ. ಕೆಲವೊಂದು ಹಳ್ಳಿ ಕಡೆಯೂ ಕೂಡ ಬೀಡ್ಸ್ಗಳು ಎಲ್ಲ ಥರದ ಬೀಡ್ಸ್ಗಳು ಸಿಗೋದಿಲ್ಲ. ಸೊ ಇಲ್ಲಿ ನಿಮ್ಗೆ ಅದೊಂದು ಬೆನಿಫಿಟ್ ಇರುತ್ತೆ, ಎಲ್ಲ ಥರದ ಬೀಡ್ಸ್ಗಳು ನಿಮಗೆ ಸಿಗುತ್ತೆ. ಬರೀ ಬೀಡ್ಸ್ಗಳನ್ನು ನೀವು ಬೈ ಮಾಡ್ಕೋಬೋದು. ಏನಂದರೆ ನೀವು ತಗೊಳ್ಳೋ ಅಂಥ ಬೀಡ್ಸ್ಗಳು 250 ರುಪೀಸ್ಗಿಂತ 250 ರುಪೀಸ್ ಅಥವಾ 250 ರುಪೀಸ್ಗಿಂತ ಜಾಸ್ತಿ ಇರಬೇಕಾಗುತ್ತೆ. ಯಾಕಂದರೆ ನಾವು ಕೊರಿಯರ್ ಮಾಡಬೇಕಲ್ವ, ಸೊ ಸ್ವಲ್ಪ ಸ್ವಲ್ಪ ಎಲ್ಲ ಮಾಡೋದಕ್ಕಾಗಲ್ಲ, ಎಲ್ಲದಕ್ಕೂ ಆಲ್ಮೋಸ್ಟ್ ಒಂದೇ ಚಾರ್ಜ್ ಇರುತ್ತೆ. ಹಾಗಾಗಿ ಆದಷ್ಟು ನೀವು 250 ರುಪೀಸ್ ಮೇಲೇ ಬೈ ಮಾಡ್ಕೋಬೇಕಾಗತ್ತೆ. ಅಥವಾ ಕ್ರೋಶ ವರ್ಕ್ ಬರಲ್ಲ ಅಂತನ್ನೋರು ರೆಡಿಮೇಡ್ ಕುಚ್ಚುಗಳನ್ನೂ ಕೂಡ ನಾನು ರೆಡಿ ಮಾಡಿಕೊಡ್ತೀನಿ. ಇದರಲ್ಲೂ ಕೂಡ ನಿಮ್ಗೆ ಏನಾದರೂ ಡಿಸೈನ್ ಬೇಕು ಅಂತಂದರೆ ನನಗೆ ವಾಟ್ಸಪ್ ಮೆಸೇಜ್ ಮಾಡಿದ್ರೆ ನಾನು ಕುಚ್ಚು ಡಿಸೈನ್ಸ್ನ ಕಳಿಸ್ಕೊಡ್ತೀನಿ. ಅದರಲ್ಲಿ ನೀವು ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಕುಚ್ಚನ್ನು ರೆಡಿ ಮಾಡಿ ಕಳಿಸ್ಕೊಡ್ತೀನಿ. ಸ್ನೇಹಿತರೆ, ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನನಗೊಂದು ಮೆಸೇಜ್ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ನೋಡಿ, ಈಗ ಇದೇ ಥರ ನಾವು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗತ್ತೆ. 10 ತ್ರಿಬಲ್ ಕ್ರೋಶ ಕಂಬ ಹಾಗೆಯೇ ಒಂದು ಬೀಡ್, 10 ತ್ರಿಬಲ್ ಕ್ರೋಶ ಕಂಬ ಒಂದು ಬೀಡ್, ಇದೇ ಥರ ನಾವಿನ್ನು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗತ್ತೆ. ನಾನು ಕೂಡ ಸ್ಯಾರಿ ಫುಲ್ ಕಂಟಿನ್ಯೂ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಡಿಸೈನ್ ನೋಡೋದಕ್ಕೆ ಈ ರೀತಿ ಬಂದಿರುತ್ತೆ. ಅದಕ್ಕೆ ನಾನು ಹೇಳಿದ್ದು ಸ್ವಲ್ಪ ಇದರಲ್ಲಿ ನಾವು 8 ಎಳೆ ಥ್ರೆಡ್ನ ತೊಗೊಂಡಾಗ ಕಂಬಗಳು ಸ್ವಲ್ಪ ದಪ್ಪಾಗಿ ತಿಕ್ಕಾಗಿ ಕಾಣಿಸ್ತಾ ಇರುತ್ತೆ, ನೋಡೋದಕ್ಕೆ ಲುಕ್ ವೈಸ್ ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನು.
ಈಗ ನಾವಿಲ್ಲಿ ಕುಚ್ಚುಗಳನ್ನ ಕೂಡ ಕಟ್ಕೋಬೇಕು. ಸೊ ನಾನಿಲ್ಲಿ ಕುಚ್ಚನ್ನು ಕಟ್ಟೋಕ್ಕೆ ಅಂತ ಹೇಳಿಬಿಟ್ಟು 100 ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ ಸ್ನೇಹಿತರೆ. ಅಂದರೆ ಒಂದು ಸೈಡು 100 ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ. ಅದು ಡಬಲ್ ಆದಾಗ 200 ಸ್ಟ್ಯಾಂಡ್ಸ್ ಆಗುತ್ತೆ. ಈ ರೀತಿ ನಾನು ಥ್ರೆಡ್ಗಳನ್ನ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ನಾವು ಜಾಸ್ತಿನೇ ಕುಚ್ಚಿಗೆ ಥ್ರೆಡ್ಗಳನ್ನ ತೊಗೋಬೇಕಾಗತ್ತೆ. ಯಾಕೆ ಅಂದರೆ ನಾವು ಈ ರೀತಿ ಕುಚ್ಚು ಹಾಕ್ಕೊಂಡಾಗ ಕೆಳಗಡೆ ನಮಗೆ ತುಂಬ ಗ್ಯಾಪ್ ಇದೆ ಅಂತ, ಅಂದರೆ ಕುಚ್ಚಿಂದ ಕುಚ್ಚಿಗೆ ತುಂಬ ಗ್ಯಾಪ್ ಇದೆ ಅಂತ ಅನಿಸೋದಿಲ್ಲ. ಹಾಗಾಗಿ ಸ್ವಲ್ಪ ಎಳೆಗಳನ್ನ ಜಾಸ್ತಿನೇ ತೊಗೊಳ್ಳಿ. ಹಾಗೆಯೇ ಈ ರೀತಿ ಕುಚ್ಚು ಕಟ್ಕೋಬೇಕಾದ್ರೆ ಆದಷ್ಟು ನೋಡಿಕೊಂಡು ರಿಂಗ್ ಮಧ್ಯಕ್ಕೇ ಕುಚ್ಚು ಬರಬೇಕು, ಆ ರೀತಿ ಹಾಕ್ಕೋಬೇಕು. ಇಲ್ಲಾಂದರೆ ಒಂದು ಕಡೆ ಕುಚ್ಚು ಬಾಗಿರುತ್ತಲ್ವ, ಸೊ ಆ ರೀತಿ ಕಾಣಿಸ್ತಾ ಇರುತ್ತೆ. ಹಾಗಾಗಿ ಎರಡು ಸೈಡ್ನು ನೋಡಿಕೊಂಡು ರಿಂಗ್ ಮಧ್ಯದಲ್ಲಿ ಕರೆಕ್ಟಾಗಿ ಕುಚ್ಚು ಬರಬೇಕು, ಆ ಥರ ನೀವು ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಒಂದು 3 ಸರಿ ಅಥವಾ 4 ಸರಿ ಜರಿ ಥ್ರೆಡ್ಡಿಂದ ಕುಚ್ಚನ್ನು ಗಂಟು ಹಾಕ್ಕೋಬೇಕು. ಹಾಕ್ಕೊಂಡು ಕುಚ್ಚನ್ನು ಮೇಲೆ ಎತ್ಬಿಟ್ಟು ನಾವೇನು ನಾಟ್ ಹಾಕ್ಕೊಂಡಿರ್ತೀವಲ್ಲ ಅದರೊಳಗಡೆಯಿಂದ ನೀಡಲ್ನ ಆಚೆ ತೊಗೊಂಬರ್ಬೇಕು. ಈ ರೀತಿ ಹಾಕ್ಕೊಂಡಾಗ ನಮಗೆ ಕುಚ್ಚು ಬಿಚ್ಚೋಗುತ್ತೆ ಅನ್ನೋದೊಂದು ಭಯ ಇರೋದಿಲ್ಲ, ತುಂಬ ನೀಟಾಗಿ ಸೆಕ್ಯೂರ್ ಆಗಿರುತ್ತೆ. ಈಗ ಕುಚ್ಚು ಲೆಂತ್ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ನೀವು ಕಟ್ ಮಾಡ್ಕೋಬೇಕಾಗತ್ತೆ. ಫಸ್ಟು ಸ್ವಲ್ಪ ಉದ್ದನೇ ಕಟ್ ಮಾಡ್ಕೊಳ್ರಿ ಫಸ್ಟ್ನೇ ಕುಚ್ಚು. ಬೇಕು ಅಂತಂದರೆ ನಾವು ಉದ್ದ ತುಂಡ ನೋಡಿಕೊಂಡು ಲೆಂತನ್ನ ಆಮೇಲೆ ಕರೆಕ್ಟ್ ಮಾಡ್ಕೋಬೋದು. ಹಾಗಾಗಿ ಸ್ಟಾರ್ಟಿಂಗ್ ಸ್ವಲ್ಪ ಉದ್ದಕ್ಕೇ ಕಟ್ ಮಾಡ್ಕೊಳ್ಳಿ. ಈಗ ಫುಲ್ ಕುಚ್ಚನ್ನು ಕಟ್ಟಿ ತೋರಿಸ್ತಿದ್ದೀನಿ ನೋಡಿ. ನೋಡೋದಕ್ಕೆ ಡಿಸೈನ್ ಈ ರೀತಿ ಕಾಣಿಸ್ತಾ ಇರುತ್ತೆ. ಈ ಒಂದು ಡಿಸೈನ್ಗೆ ನಾನು 400 ರುಪೀಸ್ ಚಾರ್ಜನ್ನ ಮಾಡಿದ್ದೆ ಸ್ನೇಹಿತರೆ. ನೀವು ನಿಮ್ಮ ಪ್ಲೇಸ್ಗೆ ತಕ್ಕಂಗೆ
ಅಮೌಂಟ್ನ ಚಾರ್ಜ್ ಮಾಡ್ಕೋಬೋದು. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.